ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, SLR Public Info ಚಾನೆಲ್ಗೆ ಸ್ವಾಗತ. ಇಂದಿನ ಕಾಲದಲ್ಲಿ ಉಳಿತಾಯ ಅನ್ನೋದು ಎಷ್ಟು ಮುಖ್ಯ ಎಲ್ಲರಿಗೂ ಗೊತ್ತು. ಜವಾಬ್ದಾರಿ ಹೆಗಲೇರಿದ ಮೇಲೆ ಹೇಗೆ ಹಣದ ಬೆಲೆ ತಿಳಿಯುವುದೋ, ಜವಾಬ್ದಾರಿ ಎಲ್ಲ ಮುಗಿಸಿ ರಿಟೈರ್ಮೆಂಟ್ ತೆಗೆದುಕೊಂಡಾಗಲೂ ಹಣ ಅಷ್ಟೇ ಮುಖ್ಯವಾಗಿರುತ್ತದೆ. ಹಾಗಾಗಿ ಜವಾಬ್ದಾರಿ ಅಂತ ಹಣವನ್ನೆಲ್ಲ ಖರ್ಚು ಮಾಡುವ ಮುನ್ನ 60 ವರ್ಷ ಕಳೆದ ಮೇಲೆ ಕೂತು ತಿನ್ನಲೊಂದು ದಾರಿ ಮಾಡಿಕೊಳ್ಳುವುದು ಅತಿ ಮುಖ್ಯವಾಗಿದೆ. ಹೀಗಾಗಿ ನೀವು bank, mutual fund, post office ಸ್ಕೀಮ್ನಲ್ಲಿ ಯಾವುದಾದರೊಂದನ್ನು ಆಯ್ಕೆ ಮಾಡಿಕೊಂಡು ಹಣ ಕಟ್ಟಿ ಮುಂದಿನ ಜೀವನಕ್ಕೆ ಕೂಡಿಡುವುದು ಉತ್ತಮ. ಅಂಥ ಪೋಸ್ಟ್ ಆಫೀಸ್ ಸ್ಕೀಮ್ಗಳಲ್ಲಿ ಒಂದು ಯೋಜನೆಯ ಬಗ್ಗೆ ನಾವಿವತ್ತು ನಿಮಗೆ ವಿವರಿಸಲಿದ್ದೇವೆ. ಅದಕ್ಕೂ ಮುನ್ನ ನೀವು ಕೂಡ ಹೊಸದಾಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. 1ರಿಂದ 5 ವರ್ಷಗಳವರೆಗಿನ ಎಫ್ಡಿ ಸ್ಕೀಮ್ಗಳು ಪೋಸ್ಟ್ ಆಫೀಸಿನಲ್ಲಿ ಲಭ್ಯವಿರುತ್ತದೆ. ಆದರೆ ನೀವು ಯಾವುದೇ ಸ್ಕೀಮ್ನಲ್ಲಿ ಹೂಡಿಕೆ ಮಾಡಿದರೂ ಅದು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಸ್ಕೀಮ್ ಆಗಿದ್ದಲ್ಲಿ ನಿಮಗೆ ಲಾಭ ಹೆಚ್ಚು ಬರುತ್ತದೆ. ಏಕೆಂದರೆ ನೀವು ಹಣವನ್ನು ಹೆಚ್ಚು ಕಾಲ ಪೋಸ್ಟ್ ಆಫೀಸಿನಲ್ಲಿ ಇಟ್ಟಿದ್ದರೆ ಬಡ್ಡಿ ಕೂಡ ಅಷ್ಟೇ ಹೆಚ್ಚಾಗಿ ನಿಮ್ಮ ಕೈ ಸೇರುತ್ತದೆ. ಅಂಥ ಸ್ಕೀಮ್ಗಳಲ್ಲಿ ನೀವು ಹಣವನ್ನು 5 ವರ್ಷಗಳ ಕಾಲ ಪೋಸ್ಟ್ ಆಫೀಸಿನಲ್ಲಿರಿಸಿದರೆ ನಿಮಗೆ 3 ಪಟ್ಟು ಬಡ್ಡಿ ಸಿಗುತ್ತದೆ. ಈ 5 ವರ್ಷದ ಎಫ್ಡಿ ಸ್ಕೀಮ್ನಲ್ಲಿ ಈಗ ನಿಮಗೆ 7.5% ಬಡ್ಡಿ ಸಿಗುತ್ತದೆ. ಉದಾಹರಣೆಗೆ ನೀವು 5 ಲಕ್ಷವನ್ನು 5 ವರ್ಷಗಳ ಕಾಲ ಇನ್ವೆಸ್ಟ್ ಮಾಡಿ ಅದನ್ನು ವಿಸ್ತರಿಸಿ. ಇನ್ನು 10 ವರ್ಷಗಳ ಕಾಲ ಅಂದ್ರೆ ಒಟ್ಟು 15 ವರ್ಷಗಳ ಕಾಲ ಎಫ್ಡಿಯಲ್ಲಿ ಇನ್ವೆಸ್ಟ್ ಮಾಡಬೇಕು. ಆಗ ಬಡ್ಡಿಗೆ ಬಡ್ಡಿ ಸೇರಿ ನಿಮ್ಮ ಹಣದ ಮೊತ್ತ 15 ಲಕ್ಷಗಳವರೆಗೆ ಹೋಗುತ್ತದೆ. ಪೋಸ್ಟ್ ಆಫೀಸ್ ನಿಯಮದಂತೆ ನೀವು ರೀಇನ್ವೆಸ್ಟ್ ಮಾಡುವುದನ್ನು ಮಾತ್ರ ಮರೆಯಬಾರದು. ಇನ್ನು ನೀವು ಇನ್ವೆಸ್ಟ್ ಮಾಡಿದ ಹಣ ಅರ್ಜೆಂಟಾಗಿ ನಿಮಗೆ ವಾಪಸ್ ಬೇಕೆಂದರೆ ಅದನ್ನು ಪೋಸ್ಟ್ ಆಫೀಸಿನಲ್ಲಿ ವಾಪಸ್ ನೀಡುತ್ತಾರೆ. ಆದರೆ ಅದಕ್ಕಾಗಿ ಸಣ್ಣ ಅಮೌಂಟ್ ದಂಡ ಕಟ್ಟಬೇಕಾಗುತ್ತದೆ. ಹಾಗಾಗಿ ಆದಷ್ಟು ಈ ಮಾಹಿತಿ, ಈ ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ವಾಟ್ಸಾಪ್, ಫೇಸ್ಬುಕ್ನಲ್ಲಿ ಶೇರ್ ಮಾಡಿ ತಿಳಿಸಿ.